ನನ್ನ ನೆಚ್ಚಿನ ಶುಭೋದಯ ಓದುಗರೆ ಮತ್ತು ಕೇಳುಗರೆ, ನಾನು ಎಸ್ ಪಿ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ದಿನಾಂಕ ಇಪ್ಪತ್ತೈದು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ. ಇವತ್ತಿನ ಶುಭೋದಯ ಈ ರೀತಿ ಇದೆ. ಸಾಮಾನ್ಯವಾಗಿ ಕೆಲವು ವ್ಯಕ್ತಿಗಳಿಗೆ ದೇವರು ಅಥವಾ ತಮ್ಮ ಕುಟುಂಬದವರು ಅಥವಾ ತಮ್ಮ ಆಪ್ತರು ಎನಿಸಿಕೊಂಡಿರುವ ಕೆಲವು ಬಂಧು ಬಳಗದವರಿಗೆ ಸ್ವಲ್ಪವೂ ಸಮಯವು ಕೊಡದೆ ಯಾವಾಗಲೂ ದುಡಿಮೆ ಮತ್ತು ಹಣ ಆಸ್ತಿ ಮಾಡುವುದೇ ಸುಖಕರ ಜೀವನ ಎಂದುಕೊಂಡಿದ್ದಾರೆ. ಇದರಲ್ಲಿ ತಪ್ಪೇನಿದೆ ಅಂತೀರಾ? ನನ್ನ ಅನುಭವ ಹೇಳುತ್ತೆ, ಯಾವಾಗಲೂ ದುಡಿಯುವುದು ಅಥವಾ ಹಣ ಆಸ್ತಿ ಮಾಡುವುದೇ ಜೀವನವಲ್ಲ. ಅದಕ್ಕಿಂತ ಮಿಗಿಲಾಗಿ ದೇವರು, ನಮ್ಮ ಕುಟುಂಬದವರು ಹಾಗೂ ಕೆಲವು ನಮ್ಮ ಆಪ್ತರು ಎನಿಸಿಕೊಂಡಿರುವ ಬಂಧು ಬಳಗದವರು ಇದ್ದಾರೆ ಎನ್ನುವುದನ್ನು ನಾವು ಮರಿಬಾರದು. ನಮ್ಮ ಸ್ವಲ್ಪ ಸಮಯವನ್ನು ಅವರಿಗಾಗಿ ನಾವು ಮೀಸಲಾಗಿಟ್ಟಾಗ ಅವರು ಸಹ ಅವರ ಸಮಯವನ್ನು ನಮಗಾಗಿ ಮೀಸಲಾಗಿಡುತ್ತಾರೆ. ಇದು ನಿಜವಾದ ಸುಖಕರ ಜೀವನ ಎನ್ನುತ್ತೆ ನನ್ನ ಸ್ವಂತ ಅನುಭವದ ಮಾತು. ನೀವೇನಂತೀರ? ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ ಹಾಗೂ ನನ್ನ ಅನುಭವ ಸಾರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೀತಿ ಪ್ರತಿದಿನ ವಿಶೇಷ ಮತ್ತು ವಿಭಿನ್ನವಾದ ಶುಭೋದಯವನ್ನು ಕೇಳಲು ಧನ್ಯವಾದಗಳು.